sandalwood ನ ಮೋಹಕ ತಾರೆ ರಮ್ಯಾ ಹಾಗೆ sandalwood ನ ಚಾಲೆಂಜಿಂಗ್ ಸ್ಟಾರ್ darshan fans ನಡುವೆ ಕಾಮೆಂಟ್ ವಾರ್ ತಾರಕಕ್ಕೇರಿದೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ ಡಿ ಗ್ಯಾಂಗ್ ಅಭಿಮಾನಿಗಳಿಗೆ ಖಾಕಿ ಬಿಸಿ ಮುಟ್ಟಿಸ್ತಾ ಇದೆ.
ಚಂದನವನದಲ್ಲಿ ಕಾವೇರಿದ ಕಾಮೆಂಟ್ ಯುದ್ಧ. ರಮ್ಯಾಗೆ ಅಶ್ಲೀಲ ಮೆಸೇಜ್, ನಾಲ್ವರ ಅರೆಸ್ಟ್. Sandalwood ಸ್ಟಾರ್ ನಟಿ ರಮ್ಯಾ ಅವರಿಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳು ಬಂದಿದ್ವು. ಅವರೆಲ್ಲರೂ ದರ್ಶನ್ ಅಭಿಮಾನಿಗಳು ಎಂದು ಹೇಳಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಮ್ಯಾ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ದೂರು ದಾಖಲಿಸಿದ್ದರು. ಆ ಬೆನ್ನಲ್ಲೇ ಸೈಬರ್ ಕ್ರೈಂ ಪೊಲೀಸರು ನಾಲ್ಕು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಹೊಸಕೋಟೆಯ ಸೂಲಿಬೆಲೆ ನಿವಾಸಿ ಭುವನ್ ಗೌಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಕೂಡ ಡಿ ಬಾಸ್ ನ ಇಟ್ಕೊಂಡು ಬಿಲ್ಡಪ್ ಕೊಡ್ತೀಯಾ ಎಂದು ಮೆಸೇಜ್ ಮಾಡಿದ್ದ. ನೀನು ಫೇಮಸ್ ಆಗೋಕೆ ಡಿ ಬಾಸ್ ಅನ್ನ ಬಳಸಿಕೊಳ್ಳುತ್ತಿದ್ಯಾ ಎಂದು ಟೀಕಿಸಿದ್ದ. ಕೆಟ್ಟ ಕೆಟ್ಟ ಫೋಟೋ ಕಳಿಸ್ತಾ ಇದ್ದ. ಗುಪ್ತಾಂಗದ ಫೋಟೋ ಕಳಿಸಿ ವಿಕೃತಿ ಮೆರೆದಿದ್ದ. ಆರೋಪಿ ರಾಜೇಶ್ ದರ್ಶನ್ ಹಾಗೂ ಧನ್ವೀರ್ ಅಭಿಮಾನಿಯಾಗಿದ್ದಂತೆ. ವಿಜಯನಗರ ಜಿಲ್ಲೆಯ ಕುಮ್ಮಟ್ಟಿ ಗ್ರಾಮದ ಆರೋಪಿ ಓಬಣ್ಣ ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ. ಜೊತೆಗೆ ನಮ್ಮದು ಏನ್ ಕಿತ್ಕೊಳ್ತೀರಾ ಎಂದು ನಟಿ ರಮ್ಯಾಗೆ ಎಚ್ಚರಿಕೆ ನೀಡಿದ್ದ. ಆತನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಲವನಹಳ್ಳಿ ನಿವಾಸಿ ಗಂಗಾಧರ ಕೂಡ ರಮ್ಯಾಗೆ ಬೆದರಿಕೆ ಹಾಕಿ ಅಶ್ಲೀಲವಾಗಿ ಬೈದಿದ್ದ ಎಂದು ತೆಗಳಿದ್ದ. ಆತನನ್ನು ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. Bureau report, Republic Kannada.
Sandalwood ನ ಮೋಹಕ ತಾರೆ ರಮ್ಯಾ ಹಾಗೆ sandalwood ನ ಚಾಲೆಂಜಿಂಗ್ ಸ್ಟಾರ್ darshan fans ನಡುವೆ ಕಾಮೆಂಟ್ ವಾರ್ ತಾರಕಕ್ಕೇರಿದೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ ಡಿ ಗ್ಯಾಂಗ್ ಅಭಿಮಾನಿಗಳಿಗೆ ಖಾಕಿ ಬಿಸಿ ಮುಟ್ಟಿಸ್ತಾ ಇದೆ.
ಚಂದನವನದಲ್ಲಿ ಕಾವೇರಿದ ಕಾಮೆಂಟ್ ಯುದ್ಧ. ರಮ್ಯಾಗೆ ಅಶ್ಲೀಲ ಮೆಸೇಜ್, ನಾಲ್ವರ ಅರೆಸ್ಟ್. Sandalwood ಸ್ಟಾರ್ ನಟಿ ರಮ್ಯಾ ಅವರಿಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳು ಬಂದಿದ್ವು. ಅವರೆಲ್ಲರೂ ದರ್ಶನ್ ಅಭಿಮಾನಿಗಳು ಎಂದು ಹೇಳಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಮ್ಯಾ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ದೂರು ದಾಖಲಿಸಿದ್ದರು. ಆ ಬೆನ್ನಲ್ಲೇ ಸೈಬರ್ ಕ್ರೈಂ ಪೊಲೀಸರು ನಾಲ್ಕು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ.
ಹೊಸಕೋಟೆಯ ಸೂಲಿಬೆಲೆ ನಿವಾಸಿ ಭುವನ್ ಗೌಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಕೂಡ ಡಿ ಬಾಸ್ ನ ಇಟ್ಕೊಂಡು ಬಿಲ್ಡಪ್ ಕೊಡ್ತೀಯಾ ಎಂದು ಮೆಸೇಜ್ ಮಾಡಿದ್ದ. ನೀನು ಫೇಮಸ್ ಆಗೋಕೆ ಡಿ ಬಾಸ್ ಅನ್ನ ಬಳಸಿಕೊಳ್ಳುತ್ತಿದ್ಯಾ ಎಂದು ಟೀಕಿಸಿದ್ದ. ಕೆಟ್ಟ ಕೆಟ್ಟ ಫೋಟೋ ಕಳಿಸ್ತಾ ಇದ್ದ. ಗುಪ್ತಾಂಗದ ಫೋಟೋ ಕಳಿಸಿ ವಿಕೃತಿ ಮೆರೆದಿದ್ದ. ಆರೋಪಿ ರಾಜೇಶ್ darshan ಹಾಗೂ ಧನ್ವೀರ್ ಅಭಿಮಾನಿಯಾಗಿದ್ದಂತೆ. ವಿಜಯನಗರ ಜಿಲ್ಲೆಯ ಕುಮ್ಮಟ್ಟಿ ಗ್ರಾಮದ ಆರೋಪಿ ಓಬಣ್ಣ ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ. ಜೊತೆಗೆ ನಮ್ಮದು ಏನ್ ಕಿತ್ಕೊಳ್ತೀರಾ ಎಂದು ನಟಿ ರಮ್ಯಾಗೆ ಎಚ್ಚರಿಕೆ ನೀಡಿದ್ದ. ಆತನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಲವನಹಳ್ಳಿ ನಿವಾಸಿ ಗಂಗಾಧರ ಕೂಡ ರಮ್ಯಾಗೆ ಬೆದರಿಕೆ ಹಾಕಿ ಅಶ್ಲೀಲವಾಗಿ ಬೈದಿದ್ದ ಎಂದು ತೆಗಳಿದ್ದ. ಆತನನ್ನು ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. Bureau report, Republic Kannada.
Sandalwood ನ ಮೋಹಕ ತಾರೆ ರಮ್ಯಾ ಹಾಗೆ sandalwood ನ ಚಾಲೆಂಜಿಂಗ್ ಸ್ಟಾರ್ Darshan ಫ್ಯಾನ್ಸ್ ನಡುವೆ ಕಾಮೆಂಟ್ ವಾರ್ ತಾರಕಕ್ಕೇರಿದೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ ಡಿ ಗ್ಯಾಂಗ್ ಅಭಿಮಾನಿಗಳಿಗೆ ಖಾಕಿ ಬಿಸಿ ಮುಟ್ಟಿಸ್ತಾ ಇದೆ.
ಚಂದನವನದಲ್ಲಿ ಕಾವೇರಿದ ಕಾಮೆಂಟ್ ಯುದ್ಧ. ರಮ್ಯಾಗೆ ಅಶ್ಲೀಲ ಮೆಸೇಜ್, ನಾಲ್ವರ ಅರೆಸ್ಟ್. Sandalwood ಸ್ಟಾರ್ ನಟಿ ರಮ್ಯಾ ಅವರಿಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳು ಬಂದಿದ್ವು. ಅವರೆಲ್ಲರೂ darshan ಅಭಿಮಾನಿಗಳು ಎಂದು ಹೇಳಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಮ್ಯಾ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ದೂರು ದಾಖಲಿಸಿದ್ದರು. ಆ ಬೆನ್ನಲ್ಲೇ ಸೈಬರ್ ಕ್ರೈಂ ಪೊಲೀಸರು ನಾಲ್ಕು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಹೊಸಕೋಟೆಯ ಸೂಲಿಬೆಲೆ ನಿವಾಸಿ ಭುವನ್ ಗೌಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಕೂಡ ಡಿ ಬಾಸ್ ನ ಇಟ್ಕೊಂಡು ಬಿಲ್ಡಪ್ ಕೊಡ್ತೀಯಾ ಎಂದು ಮೆಸೇಜ್ ಮಾಡಿದ್ದ. ನೀನು ಫೇಮಸ್ ಆಗೋಕೆ ಡಿ ಬಾಸ್ ಅನ್ನ ಬಳಸಿಕೊಳ್ಳುತ್ತಿದ್ಯಾ ಎಂದು ಟೀಕಿಸಿದ್ದ. ಕೆಟ್ಟ ಕೆಟ್ಟ ಫೋಟೋ ಕಳಿಸ್ತಾ ಇದ್ದ. ಗುಪ್ತಾಂಗದ ಫೋಟೋ ಕಳಿಸಿ ವಿಕೃತಿ ಮೆರೆದಿದ್ದ. ಆರೋಪಿ ರಾಜೇಶ್ darshan ಹಾಗೂ ಧನ್ವೀರ್ ಅಭಿಮಾನಿಯಾಗಿದ್ದಂತೆ. ವಿಜಯನಗರ ಜಿಲ್ಲೆಯ ಕುಮ್ಮಟ್ಟಿ ಗ್ರಾಮದ ಆರೋಪಿ ಓಬಣ್ಣ ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ. ಜೊತೆಗೆ ನಮ್ಮದು ಏನ್ ಕಿತ್ಕೊಳ್ತೀರಾ ಎಂದು ನಟಿ ರಮ್ಯಾಗೆ ಎಚ್ಚರಿಕೆ ನೀಡಿದ್ದ. ಆತನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಲವನಹಳ್ಳಿ ನಿವಾಸಿ ಗಂಗಾಧರ ಕೂಡ ರಮ್ಯಾಗೆ ಬೆದರಿಕೆ ಹಾಕಿ ಅಶ್ಲೀಲವಾಗಿ ಬೈದಿದ್ದ ಎಂದು ತೆಗಳಿದ್ದ. ಆತನನ್ನು ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. Bureau report, Republic Kannada.
Sandalwood ನ ಮೋಹಕ ತಾರೆ ರಮ್ಯಾ ಹಾಗೆ sandalwood ನ ಚಾಲೆಂಜಿಂಗ್ ಸ್ಟಾರ್ Darshan ಫ್ಯಾನ್ಸ್ ನಡುವೆ ಕಾಮೆಂಟ್ ವಾರ್ ತಾರಕಕ್ಕೇರಿದೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿದ ಡಿ ಗ್ಯಾಂಗ್ ಅಭಿಮಾನಿಗಳಿಗೆ ಖಾಕಿ ಬಿಸಿ ಮುಟ್ಟಿಸ್ತಾ ಇದೆ.
ಚಂದನವನದಲ್ಲಿ ಕಾವೇರಿದ ಕಾಮೆಂಟ್ ಯುದ್ಧ. ರಮ್ಯಾಗೆ ಅಶ್ಲೀಲ ಮೆಸೇಜ್, ನಾಲ್ವರ ಅರೆಸ್ಟ್. Sandalwood ಸ್ಟಾರ್ ನಟಿ ರಮ್ಯಾ ಅವರಿಗೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳು ಬಂದಿದ್ವು. ಅವರೆಲ್ಲರೂ ದರ್ಶನ್ ಅಭಿಮಾನಿಗಳು ಎಂದು ಹೇಳಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಮ್ಯಾ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ನಲವತ್ಮೂರು ಅಕೌಂಟ್ಗಳ ವಿರುದ್ಧ ದೂರು ದಾಖಲಿಸಿದ್ದರು. ಆ ಬೆನ್ನಲ್ಲೇ ಸೈಬರ್ ಕ್ರೈಂ ಪೊಲೀಸರು ನಾಲ್ಕು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಹೊಸಕೋಟೆಯ ಸೂಲಿಬೆಲೆ ನಿವಾಸಿ ಭುವನ್ ಗೌಡ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಕೂಡ ಡಿ ಬಾಸ್ ನ ಇಟ್ಕೊಂಡು ಬಿಲ್ಡಪ್ ಕೊಡ್ತೀಯಾ ಎಂದು ಮೆಸೇಜ್ ಮಾಡಿದ್ದ. ನೀನು ಫೇಮಸ್ ಆಗೋಕೆ ಡಿ ಬಾಸ್ ಅನ್ನ ಬಳಸಿಕೊಳ್ಳುತ್ತಿದ್ಯಾ ಎಂದು ಟೀಕಿಸಿದ್ದ. ಕೆಟ್ಟ ಕೆಟ್ಟ ಫೋಟೋ ಕಳಿಸ್ತಾ ಇದ್ದ. ಗುಪ್ತಾಂಗದ ಫೋಟೋ ಕಳಿಸಿ ವಿಕೃತಿ ಮೆರೆದಿದ್ದ. ಆರೋಪಿ ರಾಜೇಶ್ ದರ್ಶನ್ ಹಾಗೂ ಧನ್ವೀರ್ ಅಭಿಮಾನಿಯಾಗಿದ್ದಂತೆ. ವಿಜಯನಗರ ಜಿಲ್ಲೆಯ ಕುಮ್ಮಟ್ಟಿ ಗ್ರಾಮದ ಆರೋಪಿ ಓಬಣ್ಣ ನಟಿ ರಮ್ಯಾಗೆ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ. ಜೊತೆಗೆ ನಮ್ಮದು ಏನ್ ಕಿತ್ಕೊಳ್ತೀರಾ ಎಂದು ನಟಿ ರಮ್ಯಾಗೆ ಎಚ್ಚರಿಕೆ ನೀಡಿದ್ದ. ಆತನನ್ನ ಬಂಧಿಸಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಲವನಹಳ್ಳಿ ನಿವಾಸಿ ಗಂಗಾಧರ ಕೂಡ ರಮ್ಯಾಗೆ ಬೆದರಿಕೆ ಹಾಕಿ ಅಶ್ಲೀಲವಾಗಿ ಬೈದಿದ್ದ ಎಂದು ತೆಗಳಿದ್ದ. ಆತನನ್ನು ಬಂಧಿಸಿ ಸಿಸಿಬಿ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. Bureau report, Republic Kannada.